ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಗ್ರ್ಯಾಂಡ್ ಫಿನಾಲೆ ಕೇವಲ ಇನ್ನೇನು 12 ದಿನಗಳಲ್ಲಿ ಅದ್ದೂರಿಯಾಗಿ ನಡೆಯಲಿದೆ ಅಂತ ಹೇಳ್ಬೋದು. ಈ ವಾರದಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಟಾಪ್ 6 ಕಂಟೆಂಡರ್ಶಿಪ್ ಅನ್ನುವಂತ ಒಂದು ವಿಶೇಷವಾದಂತಹ ಟ್ಯಾಗ್ಲೈನ್ ಅನ್ನು ಕೊಡುವುದರ ಮೂಲಕ ಈ ವಾರದ ಟಾಸ್ಕ್ ಗಳನ್ನ ನಮ್ಮ ಬಿಗ್ ಬಾಸ್ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ಸಖತ್ತಾಗಿರುವಂತಹ ವೀಕ್ ನಡೀತಾ ಇದೆ ಅಂತ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇದುವರೆಗೆ ಒಂದು ಸಖತ್ತಾಗಿರುವಂತಹ ಆಟಗಳು ಕೂಡ ನಡೆದಿವೆ ಅಂತ ಹೇಳ್ಬೋದು. ಇದುವರೆಗೆ ನಮ್ಮ ಧನುಷ್ ಗೌಡ ಆಗಿರ್ಬೋದು, ಅದರ ಜೊತೆಗೆ ನಮ್ಮ ಕಾವ್ಯ ಅವರು ಟಾಪ್ 6 ಕಂಟೆಂಡರ್ಶಿಪ್ ನಲ್ಲಿ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಗಿಲ್ಲಿ ಹಾಗೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಟಾಪ್ 6 ಕಂಟೆಂಡರ್ಶಿಪ್ ನಿಂದ ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಈಗ ಈ ವಾರದ ಮೂರನೇ ಟಾಸ್ಕ್ ನ ನಮ್ಮ ಬಿಗ್ ಬಾಸ್ ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಈ ಒಂದು ಮೂರನೇ ಟಾಸ್ಕ್ ನಲ್ಲಿ ಯಾರು ಗೆಲ್ಲುವುದರ ಮೂಲಕ ಟಾಪ್ 6 ಕಂಟೆಂಡರ್ಶಿಪ್ ಗೆ ಆಯ್ಕೆ ಆದ್ರು ಅನ್ನುವಂತ ಒಂದು ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಒಂದು ಸಖತ್ತಾಗಿರುವಂತಹ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಆಲ್ರೆಡಿ ನೀವೆಲ್ಲರೂ ಕೂಡ ಪ್ರೋಮೋ ನೋಡಿರ್ತೀರಾ. ಮಖಕ್ಕೆ ನೀರ್ ಎರಚು ಅವರನ್ನು ಡಿಸ್ಟರ್ಬೆನ್ಸ್ ಮಾಡುವಂತ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಈ ಒಂದು ಟಾಸ್ಕ್ ಸೀಸನ್ 10ರಲ್ಲಿ ತುಂಬಾನೇ ಫೇಮಸ್ ಕೂಡ ಆಗಿತ್ತು ಅಂತ ಹೇಳ್ಬೋದು. ನಮ್ಮ ಡ್ರೋನ್ ಪ್ರತಾಪ್ ಹಾಗೆ ನಮ್ಮ ಸಂಗೀತ ಶೃಂಗೇರಿ ಅವರ ಮಖಕ್ಕೆ ಸೋಪಿನ ಪೌಡರ್ ಹೋಗಿ ಒಂದು ರೀತಿಯಾಗಿ ಅವರು ಹಾಸ್ಪಿಟಲ್ ಕೂಡ ಅಡ್ಮಿಟ್ ಆಗಿದ್ದನ್ನು ನೀವೆಲ್ಲರೂ ಕೂಡ ನೋಡಿ ಇರ್ತೀರ. ಒಂದು ಅದೇ ರೀತಿಯಾಗಿರುವಂತಹ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಈಗ ಈ ಒಂದು ಟಾಸ್ಕ್ ಅಲ್ಲಿ ಒಂದು ರೀತಿಯಾಗಿ ನಮ್ಮ ಯಾವ ಒಬ್ಬ ಸ್ಪರ್ಧಿ ಈ ಒಂದು ಟಾಸ್ಕ್ ಅನ್ನ ಗೆದ್ರು ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅದು ಬೇರೆ ಯಾರು ಅಲ್ಲ, ನಮ್ಮ ಅಶ್ವಿನಿ ಗೌಡ ಅಂತ ಹೇಳ್ಬೋದು. ನಮ್ಮ ಅಶ್ವಿನಿ ಗೌಡ ಅವರು ಈ ವಾರದ ಮೂರನೇ ಟಾಸ್ಕ್ ನಲ್ಲಿ ಗೆಲ್ಲುವುದರ ಮೂಲಕ ಟಾಪ್ 6 ಕಂಟೆಂಡರ್ಶಿಪ್ ಗೆ ನಮ್ಮ ಅಶ್ವಿನಿ ಗೌಡ ಅವರು ಆಯ್ಕೆ ಆಗಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಮೂರು ಜನ ಆಯ್ಕೆ ಆದಂತೆ ಆಗಿದೆ ಅಂತ ಹೇಳ್ಬೋದು. ಧನುಷ್ ಗೌಡ, ಅದರ ಜೊತೆಗೆ ನಮ್ಮ ಮೊದಲನೇ ಟಾಸ್ಕ್ ನ ಗೆದ್ದಂತ ನಮ್ಮ ಕಾವ್ಯ ಅವರಾಗಿರ್ಬೋದು, ಎರಡನೇ ಟಾಸ್ಕ್ ನ ಗೆದ್ದಂತ ನಮ್ಮ ಅಶ್ವಿನಿ ಗೌಡ ಅಂತ ಹೇಳ್ಬೋದು. ಅದರ ಜೊತೆಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಮೂರು ಜನರು ಕೂಡ ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಟಾಸ್ಕ್ ನಲ್ಲಿ ಅಂದ್ರೆ ನಮ್ಮ ಅಶ್ವಿನಿ ಗೌಡ ವರ್ಸಸ್ ನಮ್ಮ ರಾಶಿಕಾ ಶೆಟ್ಟಿ ಅವರ ನಡುವೆ ನಡೆದಂತ ಒಂದು ಟಾಸ್ಕ್ ನಲ್ಲಿ ನಮ್ಮ ರಾಶಿಕಾ ಶೆಟ್ಟಿ ಅವರು ಕೂಡ ಔಟ್ ಆಗಿದ್ದಾರೆ. ಅದರ ಜೊತೆಗೆ ಹಿಂದಿನ ಟಾಸ್ಕ್ ನಲ್ಲಿ ರಕ್ಷಿತಾ ಶೆಟ್ಟಿ, ಅದರ ಜೊತೆಗೆ ಮೊದಲನೇ ಟಾಸ್ಕ್ ನಲ್ಲಿ ನಮ್ಮ ಗಿಲ್ಲಿ ಅವರು ಕೂಡ ಟಾಪ್ 6 ಕಂಟೆಂಡರ್ಶಿಪ್ ನಿಂದ ಆಯ್ಕೆ ಆಗಿದ್ದಾರೆ. ಮೂರು ಜನರು ಸೆಲೆಕ್ಟ್ ಆದ್ರೆ ಮೂರು ಜನರು ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. ನೋಡೋಣ, ಮುಂದಿನ ಟಾಸ್ಕ್ ಯಾವುದು ಅನ್ನುವಂತ ಮಾಹಿತಿ ಬಂದಿದೆ. ಅದ್ರ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, I hope ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ ಗಳನ್ನ ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.